ಬನ್ನಿ ಇದ್ದೀನಿ. ಅಲ್ಲಿ ಅವ್ರು ಚರ್ಚೆ ಮಾಡ್ತಾ, ಈಗ ನೀವು ನವಲಿ ಜಲಾಶಯ ಕಟ್ಟಂಥದ್ದು ಅಷ್ಟೇನು ಸೂಕ್ತ ಅಲ್ಲ ಅಂತ ವಾದ ಇದೆ ಮಲೆನಾಡಿನಲ್ಲಿ. ಒಂದು ಡ್ಯಾಮ್ ಮುಳುಗಿಸಿದ್ದಾರೆ, ಇನ್ನೊಂದು ಮುಳುಗಿಸ್ತಾರ ಅಂತ ಇದೆ, ನಿಮ್ಮ ಅಭಿಪ್ರಾಯ ಏನು? ಅವ್ರಿಗೂ ನಮಗೂ ಕಲಿಯಲ್ಲ, ಸುಮ್ಮನೆ ನಮ್ಮನ್ನೇ ಯಾಕೆ ಮಾತಾಡ್ಸಕ್ಕೆ ಬಂದಿರಿ ನೀವು ಅಂತ ಹೇಳಿ. ಯಾಕಂದ್ರೆ ನಾವು ಡ್ಯಾಮ್ ಕಟ್ಟು ಅನ್ನೋರು, ಅವ್ರು ಬ್ಯಾಡ ಅನ್ನೋರು. ಹಂಗಾಗಿ ನಮಗೂ ಅವ್ರಿಗೇನು ಕಲಿಯಂಥದ್ದು ಆಗೋದಿಲ್ಲ, ನಮಗೂ ಅವ್ರಿಗೂ ಬೇಡ ಬೇಡ. ಅದಾದಮೇಲೆ ಬಸವರಾಜ್ ಪಾಟೀಲ್ ಏನು ಮಾಡಿದರು, ಇಲ್ಲ ನೀವು ಹಂಗೆ ದೂರ ತಳ್ಳಬೇಡಿ ಅವ್ರನ್ನ, ಮುದ್ದಾಮ್ ನೀವು ಬನ್ನಿ, ನಾನು ವ್ಯವಸ್ಥೆ ಮಾಡ್ತೀನಿ ಅಂತೇಳಿ ಶಿಕಾರಿಪುರ ತಾಲೂಕಿನಲ್ಲಿ ಆನಂದಪುರದಲ್ಲಿ ಒಂದು ಸಭೆ ಆಯಿತು. ಅಲ್ಲೊಂದು 250-300 ಜನ, ಬರೀ ಎಂಜಿನಿಯರ್ಸು, ಡಾಕ್ಟರ್ಸು, ರಿಟೈರ್ಡ್ ಜಡ್ಜಸ್ಸು ಅವರೆಲ್ಲ ಸೇರಿದ್ರು. ನಾನು, ನಮ್ಮ ಬಸಾಪುರ ಮುದ್ದನಗೌಡ, ವೀರಭದ್ರಪ್ಪ ಇಲ್ಲಿಂದ ಹೋಗಿ ಒಂದು 3-4 ತಾಸು ಉತ್ತಮವಾದ ಚರ್ಚೆ. ಪ್ರಾರಂಭಕ್ಕೆ ಅವರಿಗೆ ಅನೇಕ ವಿಚಾರಗಳು ಗೊತ್ತಿಲ್ಲ, ಯಾಕಂದರೆ 4000 mm ಮಳೆ ಬೀಳಂಥ ಪ್ರದೇಶ, ನಿರಂತರವಾಗಿ 120 ದಿವಸ ಮಳೆ ಬೀಳೋ ಪ್ರದೇಶ. ಅವರ ಆಲೋಚನೆ ಇಷ್ಟೇ, ನದಿ ಒಳಗೆ ಯಾಕೆ ಪ್ರವೇಶ ಮಾಡ್ತೀರ, ಹೆಂಗೈತೆ ಹಂಗೆ ಬಿಡ್ರಿ, ಎಷ್ಟು ಸಿಗ್ತೈತೆ ಅಷ್ಟು ತಗೊಳ್ರಿ ಅನ್ನೋಂಥ ಪ್ರದೇಶದವರು. ಹಂಗಾಗಿ ಅವ್ರ ವಿಚಾರಗಳು ಅವರು ಮಂಡನೆ ಮಾಡಿದರು. ಆಮೇಲೆ ನಾನು ವಿಚಾರ ಮಾಡಿದೆ. ನಾನೊಂದು 10 ವರ್ಷ ಗುಲ್ಬರ್ಗದಾಗ ವಾಸ ಮಾಡಿದ್ದೆ. ಬಹುತೇಕ ನಾನು ಸಿಂಧನೂರಿಂದ ಗುಲ್ಬರ್ಗಕ್ಕೆ ಹೋದರೆ ಯಾವ ತಾಲೂಕು ಬಸ್ ಸ್ಟ್ಯಾಂಡಲ್ಲೂ ಒಂದು ಕಪ್ ಚಹಾ ಕುಡಿಲಿದ್ರೆ ಒಂದು ಕಪ್ ನೀರು ಕೊಡ್ತಿರ್ಲಿಲ್ಲ. ನೀರು ಕೇಳಿದ್ರೆ ಚಹಾ ಕುಡಿ ಕೊಡ್ತೀವಿ, ಯಾಕಂದ್ರೆ ನಾವು ಹೋಗಿ 5 ಕಿಲೋಮೀಟ್ರ್ ಹೋಗಿ ತರ್ತಿದ್ದ. ಅವ 5 ಕಿಲೋಮೀಟ್ರ್ ತರಂತವನು ಮತ್ತು ಹಂಗೆ ಹೆಂಗೆ ಕೊಡ್ತಾನೆ ನೀರು? ಈ ಪರಿಸ್ಥಿತಿಯಾಗಿ ಬದುಕಿದವರು. ಹಂಗಾಗಿ ಇವತ್ತು ನೀವು ಗುಲ್ಬರ್ಗ ನೋಡಿದ್ದೀರ, ಗುಲ್ಬರ್ಗಕ್ಕೆ ನೀರು ಕೊಡ್ಬೇಕಾದ್ರೆ ಬೋಸ್ಗಾ ಕೆರೆಲಿಂದ ರೈಲ್ನಾಗ ವ್ಯಾಗನ್ನಾಗ ನೀರು ತಂದು ಬೋಸ್ಗಾ ಕೆರೆಗೆ ಹಾಕಿ ನೀರು ಕೊಟ್ಟಿದ್ವಿ. ಇವೆಲ್ಲ ವಿಚಾರಗಳು ನಿಮಗೆ ಗೊತ್ತಿಲ್ಲ. ಆಮೇಲೆ ಈ ರಾಜ್ಯದೊಳಗೆ ಅಂತಾರಾಜ್ಯ ನದಿಗಳು ಇವೆಲ್ಲ ನೀವು ಅದನ್ನು ಸಹಿತ ಅಭ್ಯಾಸ ಮಾಡಬೇಕಾಗ್ತದೆ. ಈ ರಾಜ್ಯದಲ್ಲಿ ಪ್ರಮುಖವಾಗಿ ಈ ಸಪ್ತ ನದಿ ಪಾತ್ರಗಳಿದ್ದರೂ ಸಹಿತ ಮೂಲವಾಗಿ ನಾವು ಅವಲಂಬನೆ ಆಗಿರೋದು ಎರಡೇ ನದಿ ಪಾತ್ರದಲ್ಲಿ, ಒಂದು ಕೃಷ್ಣೆ, ಇನ್ನೊಂದು ಕಾವೇರಿ. ಉಳಿದಂಥ 5 ನದಿ ಪಾತ್ರಗಳಲ್ಲಿ ಸರ್ಪ್ಲಸ್ ವಾಟರ್ ಇದ್ದರೂ ಸಹಿತ ಯಾವುದು ನಮ್ಮ ಗೋದಾವರಿ, ಅದು ನಮ್ಮಲ್ಲಿ ಹರಿಯೋದೇ ಇಲ್ಲ, ಬರೀ ಒಂದು ಕಾರಂಜ ಪ್ರಾಜೆಕ್ಟ್ ಹತ್ರ ಹರಿದು ಹೋಗ್ಬಿಡ್ತದೆ ಬೀದರ್ ಜಿಲ್ಲೆಯಲ್ಲಿ. ಹಂಗಾಗಿ ಪ್ರತಾಪ್ ಗೌಡರು ಒಂದಿಷ್ಟು ಪ್ರಯತ್ನ ಮಾಡ್ತಾ ಹಿಂದೆ ಒಂದಿಷ್ಟು ಸಭೆಯಲ್ಲಿ ಆ ನದಿ ನೀರನ್ನು ಕೃಷ್ಣ ಶಿಫ್ಟ್ ಮಾಡಿಸಿ ಅದ್ರಾಗ ಒಂದಿಷ್ಟು ತೊಗೊಂಡು ಇದ್ಯಾವುದು ನಮ್ಮ ನಂದವಾಡಗಿ, ಆಮೇಲೆ ಈಗೇನೊಂದು ಇದು 5A ಅದೆಲ್ಲ ಹೋರಾಟ ನಡೀತಿದ್ವಲ್ಲ, ಅದರೊಳಗೆಲ್ಲ ಅವೆಲ್ಲ ಚರ್ಚೆ ಆಗಿರೋಂಥದ್ದು.
ಹಂಗಾಗಿ ಅಲ್ಲಿ ಒಂದು ರಿಪೋರ್ಟ್ ಎಂಥದ್ದಾಗ್ಬಿಟ್ಟದಂದರೆ, ಇದು ಕೃಷ್ಣಾ ನೀರನ್ನ ಕನಕಗಿರಿಗೆ ಬರಂಗೆ ಒಂದೇನೋ ರಿಪೋರ್ಟ್ ಆಗ್ಬಿಡೋದು ನೋಡಿದ್ದೀರ ನೀವು ಅದು? ಹಂಗಾಗ್ಬಿಡದೆ. ಇವೆಲ್ಲ ವಿಚಾರಗಳು ಒಂದು ಕಡೆ. ಇನ್ನೊಂದು ಕಡೆ ನದಿ ಮಲಿನ ಹೆಂಗಾಗ್ತದೆ, ಆಮೇಲೆ ಬಳಕೆ ಎಷ್ಟಾಗ್ತದೆ. ಮೊದಲಿಂದ ಇರ್ತಕ್ಕಂಥ ಜ್ಞಾನ ಏನಂದ್ರೆ ಹರಿಯುವ ನೀರಿಗೆ ದೋಷ ಇಲ್ಲ. ಹರಿಯುವ ನೀರಿಗೆ ಏನಿದೆ ಅಂದರೆ ಸ್ವಶುದ್ಧೀಕರಣ ಸಾಮರ್ಥ್ಯ ಇದೆ. ಹಂಗಾಗಿ ಇವತ್ತು ಏನಾಗ್ತದೆ ಅಂದ್ರೆ ನದಿ ದಾಟ್ತಿದ್ರೆ ನಮ್ಮ ಹೆಣ್ಮಕ್ಳೆಲ್ಲ ಸಣ್ಣ ಕೂಸು ಹೊಸ್ದಾಗಿ ಕರ್ಕೊಂಡು ಹೊಂಟಿದ್ರೆ ಒಂದು ನಾಲ್ಕಣಿ ರೊಕ್ಕ ಅದಕ್ಕೆ ಹಾಕ್ತಾರೆ. ಮನೆಗಳಿಂದ ಎಲ್ಲ ಏನೇ ಸಾಮಗ್ರಿ ಇದ್ರೂ ಸಹಿತ ಅದನ್ನೆಲ್ಲ ಒಯ್ದು ನದಿಗೆ ಬಿಡ್ತೇವೆ ನಾವು, ಹಳ್ಳಕ್ಕೆ ಬಿಡ್ತೇವೆ. ಇದು ಮೊದಲಿಂದ ಇರೋಂಥ ಒಂದು ಸತ್ಸಂಪ್ರದಾಯ. ಆದರೆ ಇವತ್ತೇನಾಗೋಗಿದೆ, ಹರಿಯ ನೀರೇ ನಿಂತೋಗಿದೆ. ಕಾರಣ ಏನು? ಹರಿಯ ನೀರು ನಿಲ್ಲೋದಕ್ಕೆ ಮೂಲ ಕಾರಣ ಏನಾಗಿದೆ? ಮೂಲ ಕಾರಣ ಏನಾಗಿದೆ ಅಂದರೆ ನಮ್ಮ ಅರಣ್ಯಗಳು ಒಣಗ್ತಾ ಇವೆ, ಅರಣ್ಯದ ಬೆಂಕಿ ಕಾಣ್ತಾ ಇದ್ದೇವೆ. ಇತ್ತೀಚೆಗೆ ನಾಗರಹೊಳೆ ಅರಣ್ಯದಲ್ಲಿ ಬೆಂಕಿ, ಅದನ್ನು ಆರ್ಸೋದಕ್ಕೆ ಮತ್ತೆ ನಾವು ಬೆಂಕಿ ನೆನ್ಸ ಇವು ಕಳಿಸ್ಬೇಕು. ಅಂದರೆ ಇದು ಎಲ್ಲಿಗೆ ಹೋಗುತ್ತೆ? ಇದನ್ನು ಸರಿ ಮಾಡ್ಬೇಕನ್ನೋದಕ್ಕೆ ಯಾಕೆ ಆಯ್ತು ಇದು ಅನ್ನೋದು ಮೊದಲು ಚೆಕ್ ಮಾಡ್ಬೇಕು ನಾವು. ಯಾಕಾಯ್ತು ಅಂದ್ರೆ ಓವರ್ ಸ್ಟ್ರೆಸ್ ಯೂಸ್ ಮಾಡಿಬಿಟ್ಟಿದ್ದೀವಿ. ಎಷ್ಟು ಕೊಳವೆ ಬಾವಿ ಹಾಕಿದ್ದೀವಿ ಅಂತಂದರೆ ಹೆಚ್ಚು ಕಡಿಮೆ ನಮ್ಮ ರಾಜ್ಯದಲ್ಲಿ 500 TMCನಷ್ಟು ನೀರನ್ನು ಕೊಳವೆ ಬಾವಿನಿಂದ ಜಗ್ತೇವೆ. ಹಂಗಾಗಿ ನಾನು ಅಲ್ಲಿ ಪ್ರಸ್ತಾಪ ಮಾಡಿದ್ದ ಆ ಸಭೆಯಲ್ಲಿ, ಶೃಂಗೇರಿನಲ್ಲಿ ಕುಡಿಯೋದಕ್ಕೆ ಬೋರ್ ಹಾಕಿ ನೀರು ಕೊಟ್ಟಿದ್ದೀರಿ ಈಗ, ಆದರೆ ನಮ್ಮ ಎಂಥದ್ದು ಹೋಗ್ತಾ ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಎಲ್ಲ ಬೆಳೆಗಳು ನಳು ನಳಿಸ್ತಾ ಇವೆ. ಕಾರಣ ಏನಂದ್ರೆ ನಾವಲ್ಲಿ ಬೋರ್ ಹಾಕಿ ನೀರು ಹರಿಸ್ತೀವಿ ಅದಕ್ಕೆ. ಹಿಂಗಾಗಿ ಅರಣ್ಯದಲ್ಲಿರ್ತಕ್ಕಂಥ ಎಲ್ಲ ಪೊಟರೆಗಳು ಖಾಲಿ. ಆ ಪೊಟರೆಗಳನ್ನು ತುಂಬಬೇಕಲ್ಲ. ಹಂಗಾಗಿ ಇತ್ತೀಚೆಗೆ ಎರಡು ಒಳ್ಳೆ ಉತ್ತಮ ಚರ್ಚೆ ನಡೆದಿದ್ದು ವಿಧಾನಸಭೆಯಲ್ಲಿ. ಮೊನ್ನೆ ಸುನೀಲ್ ಕುಮಾರ್ ಕರಾವಳಿ ಬಗ್ಗೆ ಮಾತಾಡ್ತಾ ಕಿಂಡಿ ಅಣೆಕಟ್ಟೆ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಕಿಂಡಿ ಅಣೆಕಟ್ಟೆ ಬಗ್ಗೆ ಪ್ರಸ್ತಾಪ ಮಾಡ್ತಾ ಪ್ರತಿ ವರ್ಷ ಎಷ್ಟೆಷ್ಟು ಮಳೆ ಬಿದ್ದಿದೆ ನಮಗೆ ಅಂತ ಹೇಳ್ತಿದ್ರು. ಇನ್ನೊಂದು ಚರ್ಚೆ ವಿಧಾನ ಪರಿಷತ್ತಲ್ಲಿ ನಮ್ಮ MLCನೇ ಆದಂಥ ಬಸನಗೌಡ ಪ್ರಶ್ನೆ ಹಾಕಿ, ನೀವೇನು ತುಂಗಭದ್ರದ ಬಗ್ಗೆ ಮಾಡಿದ್ದೀರಿ ಅಂದರೆ, ಇಲ್ಲ ಪಕ್ಕದ ಕೆಳಗಿನ ರಾಜ್ಯಗಳ ಚರ್ಚೆ ಮಾಡಿಬಿಟ್ಟು ನಾವು ಹೂಳು ಹೆಂಗೆ ಮಾಡಬೇಕು ಏನಂತ ಮಾತಾಡ. ಆಗ ಉಪ ಪ್ರಶ್ನೆಯಲ್ಲಿ ಏನಿತ್ತು ಅಂದರೆ, ನೌಲಿ ಜಲಾಶಯ ಇರಬೇಕು. ನೌಲಿ ಜಲಾಶಯ ನಿರ್ಮಾಣ ಮಾಡ್ದೇನೆ ಪರ್ಯಾಯ ಆಲೋಚನೆ ಮಾಡ್ತೀವಿ. ಏನದು ಪರ್ಯಾಯ ಆಲೋಚನೆ? ಪರ್ಯಾಯ ಆಲೋಚನೆ ಇರೋದು 2 ಲಕ್ಷ ಎಕರೆ ಟೇಲೆಂಡ್ ಆಗೋಗಿದೆ. ಆ ಟೇಲೆಂಡ್ಗೆ ನೀರು ಹೆಂಗೆ ಸಪ್ಲೈ ಮಾಡಬೇಕು? ಟೇಲೆಂಡ್ ಅಂದ ಕೂಡಲೇ ಬಸವಂತರಾವ್ ಹೇಳಿದಂಥ ಡಿಸ್ಟ್ರಿಬ್ಯೂಟ್ರಿ ಅಥವಾ ಸಬ್ ಡಿಸ್ಟ್ರಿಬ್ಯೂಟ್ರಿ ಅಥವಾ PO tail end ಅಲ್ಲ ಅವ್ರು ಮಾತಾಡಿರೋದು, ಮೇನ್ ಕೆನಾಲ್ ಟೇಲೆಂಡ್. 1000ದಿಂದ 1200 TMCನ ದಿನ ಲಿಫ್ಟ್ ಮಾಡಬೇಕು. 2 ಲಿಫ್ಟ್ಗೆ ಈಗಾಗಲೇ ಒಂದು ಪ್ರಪೋಸಲ್ ಆಗಿದೆ. ಒಂದು ಇರ್ತಕ್ಕಂಥ ಗಣೇಕಲ್ ಜಲಾಶಯಕ್ಕೇ ಒಂದು ಲಿಫ್ಟ್, ಇನ್ನೊಂದು 85ನೇ ಡಿಸ್ಟ್ರಿಬ್ಯೂಟ್ರಿ ಮತ್ತೊಂದು ಲಿಫ್ಟ್. ಈ 2 ಲಿಫ್ಟನ್ನು ಮಾಡೋದ್ರಿಂದ ಮಾನ್ವಿ ಮತ್ತು ರಾಯಚೂರು ತಾಲೂಕಿನ ಟೇಲೆಂಟ್ ಸಮಸ್ಯೆ ಬಗೆಹರಿಯುತ್ತೆ. ಆಗ ನಮಗೇನೊಂದು 20 TMC ನೀರು ಕೊರತೆ ಆಗಿದೆ ಈಗ ತುಂಗಭದ್ರಾದಲ್ಲಿ, ಅದನ್ನು ಸರಿದೂಗಿಸುತ್ತೆ ಅನ್ನೋದು ಒಂದು ಆಲೋಚನೆ. ನೌಲಿ ಮಾಡೋಕ್ಕೆ ಹೋದರೆ 15-16 ಸಾವಿರ ಕೋಟಿ ಬೇಕು. ಮುಗಿಯೋದ್ರೊಳಗೆ ಎಸ್ಕಲೇಷನ್ ಆಫ್ ಇದು ಎಕ್ಸ್ಪೆಂಡಿಚರ್ ಆಗೋದ್ರಿಂದ ಅದು 50,000 ಕೋಟಿಗೂ ಹೋಗ್ಬೋದು. ಇದಾದರೆ 2-3 ವರ್ಷದಲ್ಲಿ 3,000-4,000 ಕೋಟಿನಲ್ಲಿ ಮುಗಿಸಿಬಿಡ್ಬೋದು ಅನ್ನೋದು ಒಂದು ಆಲೋಚನೆ. ಇಷ್ಟು ಇರೋಂಥದ್ದು. ಈ ಸ್ವಚ್ಛತೆ ಹೆಂಗೆ ಕಾಯಬೇಕು? ಮೇಷ್ಟ್ರು ಹೇಳಿದಂತೆ ಪ್ರತಿ ಹಳ್ಳಿ ಪ್ರತಿ ಮನೆಯಿಂದ ಅದು ಇದಕ್ಕೇನೆ ಹೋಗುತ್ತೆ. ಯಾವುದು ನೈಸರ್ಗಿಕವಾಗಿ ಮುಂದೆ ಓಡುತ್ತೋ ಅದಕ್ಕೆ ಹೋಗುತ್ತೆ. ಹಂಗಾಗಿ ಇವತ್ತು ಸಿಂಧನೂರು ಗಟಾರ್ ವೇಸ್ಟ್ ನೋಡ್ಬಿಟ್ರೆ ಹೊಲ್ದಾಗ ನೀರು ಬಿಡಬೇಕಾದಂಥ ಪರಿಸ್ಥಿತಿನಲ್ಲಿ ಇದೀವಿ ನಾವೆಲ್ಲ. ಅದರಲ್ಲಿ ಕಾಲಿಡೋದಕ್ಕೂ ಸಾಧ್ಯನಾ? ಯಾಕಂದ್ರೆ ನಮ್ಮ ಹಳ್ಳಗಳಿಗೆಲ್ಲ ಬರೋದೆಲ್ಲ ಅದೇ ನೀರೇ, ನಮಗೆ ಪರ್ಯಾಯ ಮಾರ್ಗ ಇಲ್ಲ. ಇದು ಪರಿಸ್ಥಿತಿ. ಈ ಸ್ವಚ್ಛತೆ ಕಾಪಾಡಬೇಕಂದ್ರೆ ಏನು ಮಾಡಬೇಕು? ಹೌದು, ಜ್ಞಾನ ಬೇಕಾದಷ್ಟಿದೆ. KC ವ್ಯಾಲಿನ ಇವತ್ತು ನಾವೆಲ್ಲ ಈಗ ಇದರಲ್ಲಿ ಬಿಡ್ತಾ ಇದ್ವಿ. ಎಂಥದ್ದು ನಮ್ಮ ಗೌರಿಬಿದನೂರು ತಾಲೂಕು, ಅದಕ್ಕೆಲ್ಲ ಕೆರೆಗಳು ತುಂಬಿಸೋದಕ್ಕೆ KC valley, ಬೆಂಗಳೂರಿನ ಸೇವೇಜ್ ವಾಟರ್ನೆಲ್ಲನೂ ರೀಟ್ರೀಟ್ ಮಾಡಿ ಪಂಪ್ ಮಾಡ್ತಾ ಇದ್ವಿ. ಜ್ಞಾನಕ್ಕೇನು ಕೊರತೆ ಇಲ್ಲ. ಕೊರತೆ ಇರೋಂಥದ್ದು ಏನಾಗಿದೆ ಅಂದರೆ, ಈ ಭಾಗದ ಬಗ್ಗೆ ಆಡಳಿತಗಾರರಿಗೆ, ಅದು ಯಾವ ಪಕ್ಷರ ಇರಲಿ ಯಾವುದರ ಇರಲಿ, ಭಯ ಏನಾದರೂ ಇದೆಯಾ? ಇಲ್ಲ. ಯಾಕಿಲ್ಲ? ನಾಯಕತ್ವ ಕೇಂದ್ರೀಕೃತ ಆಗಿರೋಂಥದ್ದು ದಕ್ಷಿಣದಲ್ಲಿ. ಅದಕ್ಕೆ ನಾ ಪದೇ ಪದೇ ಹೇಳ್ತೀನಿ, ಅದೇನು ಹೋರಾಟಗಾರರಾದರೂ ಇರಲಿ ಯಾರಾದರೂ ಇರಲಿ, ಎಲ್ಲ ಹೆಡ್ ಆಫೀಸ್ಗಳು ಇರೋದೆಲ್ಲಿ? ಬೆಂಗಳೂರಿನಲ್ಲಿ. ಅವರಿಗೆ ಅವ್ರನ್ನ ಭೇಟಿ ಆಗಕ್ಕೆ ಹೋಗ್ಬೇಕಾದ್ರೆ ಬೆಳಗ್ಗೆ ಹೋಗಿ ಲಾಡ್ಜ್ ಹಿಡಿದು ಸ್ನಾನ ಮಾಡಿ ಒಂದು ಬಕ್ಕೆ ಖರೀದಿ ಮಾಡ್ಕೊಂಡು ಭೇಟಿ ಆಗ್ಬೇಕು, ಅದು ಕಾಯ್ಬೇಕು. ಯಾಕಂದ್ರೆ ನಾವೇ ಮೊದಲನೇರೇನಿರಲ್ಲ. ಅವ್ರು ಇಲ್ಲಿಗೆ ಬಂದರೆ ಹೆಲಿಪ್ಯಾಡಿಗೋ ರೈಲ್ವೆ ಸ್ಟೇಷನ್ಗೋ ಅವ್ರು ಎದ್ರಾಗ ಬರ್ತಾರೆ, ಅಲ್ಲಿ ಹೋಗಿ ಮೊದಲು ನಾವೇ ಹಾರ ಹಾಕಿ ಕರ್ಕೊ. ಆ ಇದಕ್ಕೆ ಸ್ಥಾನಕ್ಕೆ ಹೋಗಂಥವ್ರು ಯಾರು ನಾವು?
ಅದು ಬೆಳೆಸಬೇಕಾದಾಗ ಬರೀ ಏನೋ ಒಂದು ಕಮಿಟಿ ಮಾಡ್ತೀವಿ, ಹೋರಾಟ ಮಾಡ್ತೀವಿ ಅಂದ್ರೆ ಆಗುತ್ತೋ? ಇಲ್ಲ, ಡಾಕ್ಟರ್ ಹೇಳಿದಂತೆ ಜನಾಂದೋಲನ ಆಗ್ಬೇಕದು. ನಾವು ಒಂದು ಕಮಿಟಿನಿಂದ ಇದರಿಂದ ಏನಾದರೂ ಆಗಿ, ಯಾಕಂದರೆ ಭಾಳ ದೊಡ್ಡ ಪ್ರಮಾಣದ ಪ್ರಯತ್ನ ಮಾಡಿದ್ವು ನಾನು ಹಂಪನಗೌಡರು ಸಿಂಗಟಾಲೂರು ಹೋರಾಟದಲ್ಲಿ. ಎಷ್ಟರ ಮಟ್ಟಿಗೆ ಅಂದರೆ ಸರ್ಕಾರದಲ್ಲಿ ಯಾವ ಪ್ರಮಾಣದ ಚರ್ಚೆ ಆಗ್ತಿತ್ತಂದ್ರೆ ಒಂದು ಪ್ರಾಜೆಕ್ಟನ್ನು ನಿಲ್ಲಿಸ್ತಾರೋ ಇವರು ಅಂತಿದ್ರು. ಎಚ್ ಕೆ ಪಾಟೀಲ್ರಂತೂ ಹೆಚ್ಚು ಕಡಿಮೆ ನಮ್ಮನ್ನು ಕಂಡು ಕೂಡಲೇ ಒಂದು ರೀತಿನೇ ಆಗಿಬಿಡ್ತಿತ್ತು. ಆದರೂ ಏನಾಗೋಯ್ತು, ಕೆ.ಸಿ. ರೆಡ್ಡಿ ಕಮಿಟಿ ಆಯಿತು. ಕೆ.ಸಿ. ರೆಡ್ಡಿ ಕಮಿಟಿನಲ್ಲಿ 7.64 TMC ನೀರನ್ನು ಬಳಸಬೇಕು, ಮಳೆಗಾಲದಾಗ ಬಳಸಬೇಕು ಅಂತ ಆಯಿತು. ಎಚ್ ಕೆ ಪಾಟೀಲ್ರು ಅಧಿಕಾರದಲ್ಲಿದ್ದರಿಂದ ಎರಡನೇ ನ್ಯಾಯಾಧಿಕರಣ ಆಯ್ತಲ್ಲ, ಬ್ರಿಜೇಶ್ ಕುಮಾರ್ ನ್ಯಾಯಾಧಿಕರಣದಲ್ಲಿ, ಅದಕ್ಕೆ 18 TMC ನೀರು ಹಾಕ್ಸ್ಕೊಂಡೇ ಬಿಟ್ರು ಸಿಂಗಟಾಲೂರು. ತಿರುಗಿ ರಿಟ್ರೀಟ್ ಅರ್ಜಿನಲ್ಲಿ 2 TMC ಕಡಿಮೆ ಆಗಿದೆ, 16.
ಮೊದಲು ನಮ್ಮ ಹಾಕಿ ಮಾಡಿದ್ದೀವಿ 17 TMC.
ಅದೇ 11 TMC ನಮ್ಮ ಟ್ರಾನ್ಸ್ಫರ್.